ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿನ್ನೆ ಆಯೋಜಿಸಿದ್ದ ಕಾಯಕಯೋಗಿ ಸಿದ್ದರಾಮೇಶ್ವರ ಜಯಂತಿ ಮತ್ತು ಸಿದ್ದರಾಮೇಶ್ವರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು.
ಹೇಳ್ತಾ ಚಪ್ಪಲಿ
ಈ ವೇಳೆ ಸಚಿವರಾದ ಶಿವರಾಜ್ ಎಸ್. ತಂಗಡಗಿ, ಬೈರತಿ ಸುರೇಶ್, ಶಾಸಕರಾದ ಎಂ. ಚಂದ್ರಪ್ಪ, ರಾಘವೇಂದ್ರ ಹಿಟ್ನಾಳ್, ಸಿದ್ದರಾಮೇಶ್ವರ ಮಹಾಸಂಸ್ಥಾನ ಭೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎತ್ತಿನ ಹೊಳೆ ಯೋಜನೆ ಬರದ ನಾಡಿಗೆ ಬಾರಮ್ಮ ನೇತ್ರಾವತಿ ಅನ್ನೋ ಒಂದು ಪುಸ್ತಕ, ಅದರ ಜೊತೆಗೆ ಕರ್ನಾಟಕ
ಮಿರಣ ಬದುಕಿನ ಕಷ್ಟ ನಷ್ಟಗಳು ನ್ಯೂನ್ಯತೆಗಳನ್ನು ಮೀರಿ ನಿತ್ಯ ಕಲೆಯನ್ನೇ ಧ್ಯಾನಿಸುವ ವಿಶಿಷ್ಟ.
ಪ್ರತಿಯೊಬ್ಬರು ಕೂಡ ಕಾಯಕ ಮಾಡಲೇಬೇಕು.
ಬಳಿಕ ಮುಖ್ಯಮಂತ್ರಿ, ವೈಚಾರಿಕ ವೈಜ್ಞಾನಿಕ ಸಮ ಸಮಾಜ ನಿರ್ಮಾಣಕ್ಕೆ ಬಸವಾದಿ ಶರಣರು ಶ್ರಮಿಸಿದ್ದರು. ಶರಣರು ನುಡಿದಂತೆ ನಡೆದವರು. ಕಾಯಕವೇ ಕೈಲಾಸ ಎಂದು ಶರಣರು ಹೇಳಿದ್ದಾರೆ. ಕಾಯಕ ಅಂದರೆ ಉತ್ಪಾದನೆ, ದಾಸೋಹ ಅಂದರೆ ವಿತರಣೆ.
ಎಲ್ಲರೂ ಮಾಡಬೇಕು ಕಾಯಕ.
ಎಲ್ಲರೂ ಉತ್ಪಾದನೆಯಲ್ಲಿ ಭಾಗವಹಿಸಬೇಕು, ಅದನ್ನು ಎಲ್ಲರಿಗೂ ವಿತರಿಸಬೇಕು ಎನ್ನುವುದು ಬಸವಾದಿ ಶರಣರ ಆಶಯವಾಗಿತ್ತು.
ಯಾವ ಕಾಯಕ ಮಾಡಿದ್ರು ಕೂಡ ಇಲ್ವಲ್ಲ, ಕಾಯಕವೇ ಕೈಲಾಸ,
ತಮ್ಮ ಸರ್ಕಾರದ ಕಾರ್ಯಕ್ರಮಗಳು ಇದೇ ಆಶಯಕ್ಕೆ ಪೂರಕವಾಗಿವೆ ಎಂದರು. ಬೋವಿ ಸಮುದಾಯದ ಬೇಡಿಕೆಯಂತೆ ಅಧ್ಯಯನ ಪೀಠ ಸ್ಥಾಪನೆ ಸೇರಿ ತಮ್ಮ ಮುಂದಿಟ್ಟಿರುವ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಎಂದು ತಿಳಿಸಿದರು.
ಕಾಯಕವೇ. ಏನೇ ವೃತ್ತಿ ಮಾಡಿ ಆ ವೃತ್ತಿ ತಾನೇ ಬದುಕು ಕಟ್ಕೊಳ್ಳಿಕ್ಕೆ ಸಾಧ್ಯ, ಎಲ್ಲರೂ ಬದುಕಲಿಕ್ಕೆ ಸಾಧ್ಯ. ನೀವೆಲ್ಲ ಅನ್ನದಾತರು ಅಲ್ವಾ? ಬರೀ ರೈತರು ಅನ್ನದಾತರು, ನೀವು ಕೂಡ ಅನ್ನದಾತರೇ. ಎಲ್ಲ ಕಾಯಕ ಜೀವಿಗಳು ಕೂಡ ಅನ್ನದಾತರೇ, ಎಲ್ಲ ಕಾಯಕ ಮಾಡೋರು ಕೂಡ ಅನ್ನದಾತರು. ಅದಕ್ಕೆ ಕಾಯಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್ ಅಂತ. ಕಾಯಕ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್, ದಾಸೋಹ ಅಂತಂದ್ರೆ ಡಿಸ್ಟ್ರಿಬ್ಯೂಷನ್. ಗೊತ್ತಾಯ್ತಾ? ಎಲ್ಲರೂ ಕೂಡ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಉತ್ಪಾದನೆಯನ್ನು ಮಾಡಬೇಕು. ಉತ್ಪಾದನೆ ಆದದನ್ನ ಎಲ್ಲರೂ ಕೂಡ ಹಂಚ್ಕೊಳ್ಬೇಕು.